ಭಾರತ ಒಂದು ಜಾತ್ಯತೀತ ದೇಶ, ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ ಕಾಶಪ್ಪನವರು. ಅವಕಾಶ ಕೊಟ್ರೆ ಸದನದಲ್ಲಿ ಟಿಪ್ಪು ಜಯಂತಿ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ವಿಜಯಾನಂದ ಕಾಶಪ್ಪನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಟಿಪ್ಪು ಜಯಂತಿ ಆಚರಣೆ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ ವಿಜಯಾನಂದ ಕಾಶಪ್ಪನವರು. ನೋಡಿ, ಟಿಪ್ಪು ಜಯಂತಿ ಆಚರಣೆ ವಿಚಾರವಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ವಿಜಯಾನಂದ ಕಾಶಪ್ಪನವರು ಸದನದಲ್ಲಿ ಸಿಎಂ ಗಮನ ಸೆಳೆಯೋದಕ್ಕೆ ನಾವು ಅದನ್ನ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ದ ವಿಚಾರವಾಗಿ ಒಂದು ಕಡೆ ವಿಪಕ್ಷದವರು ಈಗ ಮುಗಿಬಿದ್ದಿದ್ದಾರೆ ಈ ವಿಚಾರವನ್ನ ಮುಂದಿಟ್ಕೊಂಡು, ಮತ್ತೊಂದು ಕಡೆ ನಂತರ ವಿಜಯಾನಂದ ಕಾಶಪ್ಪನವರೀಗ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತೇಳಿ ವಿಜಯಾನಂದ ಕಾಶಪ್ಪನವರು ಪ್ರಶ್ನೆಯನ್ನ ಮಾಡ್ತಿದ್ರೆ, ಆ ಕಡೆ ಟೆರರಿಸ್ಟ್ಗೆ ಹೋಲಿಸಿ ಟಿಪ್ಪು ಜಯಂತಿಯನ್ನ ಬಿಜೆಪಿ ನಾಯಕರು ವಾಗ್ದಾಳಿಯನ್ನ ನಡೆಸ್ತಿದ್ದಾರೆ. ಭಾರತ ಒಂದು ಜಾತ್ಯತೀತ ದೇಶ ಅಂತೇಳಿ ಅಲ್ಪಸಂಖ್ಯಾತರು ಹೋರಾಟವನ್ನೇ ಮಾಡಿಲ್ವಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ವಿಜಯಾನಂದ ಕಾಶಪ್ಪನವರು.
प्रोटेस्ट किसके बारे में हुआ था? देश के लिए लड़ा था वो, देश के विरोधी नहीं है वो, देश के परवाह था ना। क्यों?
tippu jayanthi को ओसामा बिन लादेन के।
अरे बिन लादेन हमारा देश का है क्या? हमारा देश का है? हमारा कर्नाटक का अस्मी है वो, हमारा देश का और हमारा स्टेट का।
सर, वो बोल रहे हैं आप एंटी नेशनल है।
एंटी नेशनल कौन बोल रहे हैं?
बीजेपी से।
फिर क्यों वो संविधान में आया? संविधान में डॉक्टर बाबा साहब अम्बेडकर ने छपाया ना, क्यों छपाया? वो बोलने को बोलिए उसको, उसका दम है तो संविधान से निकालने को बोलिए, देखेंगे। केंद्र सरकार है ना उसका, बीजेपी का, उन लोगों का है ना, आरएसएस का। हाँ? फिर क्या?
ತುಷ್ಟೀಕರಣ ಮಾಡ್ತಾ ಇದ್ದೀರಾ ಅನ್ನೋ ಆರೋಪ ಸರ್.
ನೋಡಿ, ಬೇಕಾದ ಹೇಳ್ಕೊಳ್ಳಿ, ಏನಿಲ್ಲ ಇದರಲ್ಲಿ ಪ್ರಚಾರ ಪಡೆಯುವಂತದ್ದಿಲ್ಲ. ಸತ್ಯವನ್ನ ಮಾತಾಡ್ತಾ ಇದೀವಿ, ಸತ್ಯವನ್ನೇ ಹೇಳ್ತಾ ಇದೀವಿ, ಸತ್ಯ ಮಾತಾಡ್ತಾ ಇದೀವಿ. ಅದನ್ನ ಮಾತಾಡ್ಬಿಟ್ಟು ಬಂದು ಪ್ರತಿಕ್ರಿಯೆ ಕೊಡ್ತೀನಿ.
ಬಟ್ ಇದು ತುಂಬಾ ಕಾಂಟ್ರವರ್ಷಿಯಲ್ ಮಾಡ್ತಿದಾರಲ್ಲ ಸರ್ ಬಿಜೆಪಿ ಅವರು.
ಇದೇ ಅವ್ರಿಗೆ ಕೆಲಸ ಇಲ್ರಿ. ಧರ್ಮ ಆಧಾರಿತ ಮಾತಾಡೋದು ಬಿಟ್ರೆ ಈ ದೇಶದಲ್ಲಿ ಏನ್ ಮಾಡಿದ್ದಾರೆ?
ಯಾರು ಎಲ್ಲಾರ್ದು ಮಾಡ್ರಿ?
ಅಶೋಕ್ ಅವ್ರು ಹೇಳ್ತಿದ್ದಾರೆ ಸರ್, ಪಾಕಿಸ್ತಾನ ಆದ್ರೂ ಮಾಡ್ಲಿ, ಬಿನ್ ಲಾಡೆನ್ ಅವ್ರು ಅಂತ.
ಯಾರು ನೋಡ್ರಿ, ನಾವು ಪಾಕಿಸ್ತಾನ ಬೇರೆ ಅಫ್ಘಾನಿಸ್ತಾನ ಅಥವಾ ಇರಾಕ್ ಇರಾನ್ದು ಮಾತಾಡ್ತಾ ಇಲ್ಲ. ನಮ್ಮ ದೇಶದ ಇತಿಹಾಸದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ದೀವಿ. ತಪ್ಪೇನಿಲ್ಲ.
ಉತ್ತರ ಕರ್ನಾಟಕದ
ನೋಡಿ, ಅವ್ರು ಬೇಕಾದ್ರೆ ಹೇಳ್ತಾರ್ರಿ, ಇವರೇ ಪಠ್ಯ ಪುಸ್ತಕದಲ್ಲಿ ಓದಿ ಬಂದಿಲ್ವಾ? ನಾವೆಲ್ಲ ಇತಿಹಾಸ ಓದಿ, ಯಾರು ಇತಿಹಾಸ ಓದೇ ಬಂದಿದ್ವಿ ನಾವು. ಇತಿಹಾಸನ ಅವ್ರು ಓದ್ಕೊಳ್ಳಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರು RSS ದವರು, ಬಿಜೆಪಿ ಅವರು ಎಲ್ಲಿದ್ರು ಅನ್ನೋದು ಅಶೋಕ್ ಅವ್ರಿಗೆ ಪ್ರಸ್ತಾಪ ಸ್ಪಷ್ಟನೆ ಕೊಡಕ್ ಹೇಳ್ರಿ.
ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗೋದು ಬಿಟ್ಟು ಇಂಥದ್ದೇ ಬರೀ ಚರ್ಚೆಗಳಾಗ್ತಿದೆಯಲ್ಲ ಸರ್.
ನೋಡ್ರಿ, ಉತ್ತರ ಕರ್ನಾಟಕದ ಬಗ್ಗೆ ಚರ್ಚೆ ಆಗೇ ಆಗತ್ತೆ. ನಾನು ಕೇಳಿದ್ದು ಗಮನವನ್ನು ಸೆಳೆದಿದ್ದೇನೆ ಮುಖ್ಯಮಂತ್ರಿಗಳಿಗೆ. ತಪ್ಪೇನಿದೆ? ಒಬ್ಬ ಶಾಸಕನಾಗಿ, ಸದನದ ಒಬ್ಬ ಸದಸ್ಯನಾಗಿ ನನ್ನ ಹಕ್ಕನ್ನ ನಾನು ಮಂಡಿಸ್ತೀನಿ. ನೋಡ್ರಿ, ಅದೇ ಅಲ್ಲ, ಸುಮ್ಮನೆ ಅದು ಏನೂ ಇಲ್ಲ, ಏನಿಲ್ಲ, ಪ್ಲೀಸ್ ಬಿಡ್ರಿ. ನಾನು ಬಂದು ವಾಪಸ್ ಪ್ರತಿಕ್ರಿಯೆ ಕೊಡ್ತೀನಿ. ಸುಮ್ಮನೆ ಬಿಡ್ರಿ.
ಭಾರತ ಒಂದು ಜಾತ್ಯತೀತ ದೇಶ, ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತ ಪ್ರಶ್ನೆ ಮಾಡಿದ್ದಾರೆ ಕಾಶಪ್ಪನವರು. ಅವಕಾಶ ಕೊಟ್ರೆ ಸದನದಲ್ಲಿ ಟಿಪ್ಪು ಜಯಂತಿ ಬಗ್ಗೆ ಚರ್ಚೆಯನ್ನ ಮಾಡ್ತೀವಿ ಅಂತೇಳಿ ರಿಪಬ್ಲಿಕ್ ಕನ್ನಡಕ್ಕೆ ವಿಜಯಾನಂದ ಕಾಶಪ್ಪನವರು ಪ್ರತಿಕ್ರಿಯೆಯನ್ನ ಕೊಟ್ಟಿದ್ದಾರೆ. ಟಿಪ್ಪು ಜಯಂತಿ ಆಚರಣೆ ವಿಚಾರವಾಗಿ ಸಮರ್ಥಿಸಿಕೊಂಡಿದ್ದಾರೆ ವಿಜಯಾನಂದ ಕಾಶಪ್ಪನವರು. ನೋಡಿ, ಟಿಪ್ಪು ಜಯಂತಿ ಆಚರಣೆ ವಿಚಾರವಾಗಿ ಇವತ್ತು ಇಷ್ಟು ದೊಡ್ಡ ಮಟ್ಟದಲ್ಲಿ ಚರ್ಚೆಗೆ ಕಾರಣವಾಗಿದೆ. ವಿಜಯಾನಂದ ಕಾಶಪ್ಪನವರು ಸದನದಲ್ಲಿ ಸಿಎಂ ಗಮನ ಸೆಳೆದಕ್ಕೆ ನಾವು ಅದನ್ನ ಪ್ರಯತ್ನವನ್ನ ಮಾಡ್ತೀವಿ ಅಂತ ಹೇಳಿದ್ದ ವಿಚಾರವಾಗಿ ಒಂದು ಕಡೆ ವಿಪಕ್ಷದವರು ಈಗ ಮುಗಿಬಿದ್ದಿದ್ದಾರೆ ಈ ವಿಚಾರವನ್ನ ಮುಂದಿಟ್ಕೊಂಡು, ಮತ್ತೊಂದು ಕಡೆ ನಂತರ ವಿಜಯಾನಂದ ಕಾಶಪ್ಪನವರೀಗ ಸಮರ್ಥಿಸಿಕೊಂಡಿದ್ದಾರೆ. ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ. ಅಲ್ಪಸಂಖ್ಯಾತರು ಹೋರಾಟ ಮಾಡೇ ಇಲ್ವಾ ಅಂತೇಳಿ ವಿಜಯಾನಂದ ಕಾಶಪ್ಪನವರು ಪ್ರಶ್ನೆಯನ್ನ ಮಾಡ್ತಿದ್ರೆ, ಆ ಕಡೆ ಟೆರರಿಸ್ಟ್ಗೆ ಹೋಲಿಸಿ ಟಿಪ್ಪು ಜಯಂತಿಯನ್ನ ಬಿಜೆಪಿ ನಾಯಕರು ವಾಗ್ದಾಳಿಯನ್ನ ನಡೆಸಿದ್ದಾರೆ. ಭಾರತ ಒಂದು ಜಾತ್ಯತೀತ ದೇಶ ಅಂತೇಳಿ ಅಲ್ಪಸಂಖ್ಯಾತರು ಹೋರಾಟವನ್ನೇ ಮಾಡಿಲ್ವಾ ಅಂತೇಳಿ ಪ್ರಶ್ನೆಯನ್ನ ಮಾಡಿದ್ದಾರೆ ವಿಜಯಾನಂದ ಕಾಶಪ್ಪನವರು.
प्रोटेस्ट किसके बारे में हुआ था? देश के लिए लड़ा था वो, देश के विरोधी नहीं है वो, देश के परवाह था ना।
अशोक बोल रहे हैं टिप्पू जयंती का करना है, लाडन जयंती का करना है।
क्यों कौन से हाँ?
अशोक बोल रहे हैं लाडन जयंती का करना, नो प्रॉब्लम।
tippu jayanthi को ओसामा बिन लादेन के
Bin Laden.
अरे बिन लादेन हमारा देश का है क्या? हमारा देश का है? हमारा कर्नाटक का अस्तमी है वो, हमारा देश का और हमारा स्टेट का।
सर, वो बोल रहे हैं आप एंटी नेशनल है।
एंटी नेशनल कौन बोल रहे हैं?
बीजेपी से।
फिर क्यों वो संविधान में आया? संविधान में डॉक्टर बाबा साहब अम्बेडकर ने छपाया ना, क्यों छपाया? वो बोलने को बोलिए उसको, उसका दम है तो संविधान से निकालने को बोलिए। देखेंगे, केंद्र सरकार है ना उसका, बीजेपी का, उन लोगों का है ना, आरएसएस का। हाँ, फिर क्या
ಅಲ್ಪಸಂಖ್ಯಾತರ ತುಷ್ಟೀಕರಣ ಮಾಡ್ತಾ ಇದ್ದೀರಾ ಅನ್ನೋದು ಆರೋಪ ಸರ್. ಅಲ್ಪಸಂಖ್ಯಾತರ ತುಷ್ಟೀಕರಣ ಆಗ್ತಿದೆ ಅಂತ.
ನೋಡಿ, ಬೇಕಾದ ಹೇಳ್ಕೊಳ್ಳಿ, ಏನಿಲ್ಲ ಇದರಲ್ಲಿ ಪ್ರಚಾರ ಪಡೆಯುವಂಥದ್ದಿಲ್ಲ. ಸತ್ಯವನ್ನ ಮಾತಾಡ್ತಾ ಇದೀವಿ, ಸತ್ಯವನ್ನೇ ಹೇಳ್ತಾ ಇದೀವಿ, ಸತ್ಯ ಮಾತಾಡ್ತಾ ಇದೀವಿ. ಅದನ್ನ ಮಾತಾಡ್ಬಿಟ್ಟು ಬಂದು ಪ್ರತಿಕ್ರಿಯೆ ಕೊಡ್ತೀನಿ.
ಬಟ್ ಇದು ತುಂಬಾ ಕಾಂಟ್ರವರ್ಷಿಯಲ್ ಮಾಡ್ತಿದಾರಲ್ಲ ಸರ್ ಬಿಜೆಪಿ ಅವರು.
ರೇ, ಅವ್ರಿಗೆ ಕೆಲಸ ಇಲ್ರಿ? ಧರ್ಮ ಆಧಾರಿತ ಮಾತಾಡೋದು ಬಿಟ್ರೆ ಈ ದೇಶದಲ್ಲಿ ಏನ್ ಮಾಡಿದ್ದಾರೆ
ಬಿನ್ ಲಾಡೆನ್ ಜಯಂತಿ ಬೇಕಾದ್ರೆ ಮಾಡ್ಕೊಳ್ಳಿ ಅಂತಾರೆ ಸರ್ ಅಶೋಕ್.
ಯಾರು? ಎಲ್ಲಾರ್ದು ಮಾಡ್ರಿ.
ಅಶೋಕ್ ಅವ್ರು ಹೇಳ್ತಿದ್ದಾರೆ ಸರ್, ಪಾಕಿಸ್ತಾನ ಆದ್ರೂ ಮಾಡ್ಲಿ, ಬಿನ್ ಲಾಡನ್ ಅವ್ರು ಅಂತ.
ಯಾರ ನೋಡ್ರಿ, ನಾವು ಪಾಕಿಸ್ತಾನ ಬೇರೆ ಅಫ್ಘಾನಿಸ್ತಾನ ಅಥವಾ ಇರಾಕ್ ಇರಾನ್ದು ಮಾತಾಡ್ತಾ ಇಲ್ಲ. ನಮ್ಮ ದೇಶದ ಇತಿಹಾಸದ ಬಗ್ಗೆ ಮಾತಾಡ್ತಾ ಇದ್ದೀವಿ, ನಮ್ಮ ದೇಶದ ಸ್ವಾತಂತ್ರ್ಯ ಹೋರಾಟದ ಬಗ್ಗೆ ಮಾತಾಡ್ತಾ ಇದ್ದೀವಿ. ತಪ್ಪೇನಿಲ್ಲ.
ಉತ್ತರ ಕರ್ನಾಟಕದ.
ಮಾರಣ ಹೋಮ ಮಾಡಿದವರು ಹೆಂಗೆ ಸ್ವತಂತ್ರ ಹೋರಾಟಗಾರರಾಗ್ತಾರೆ ಅಂತ.
ನೋಡಿ, ಅವ್ರು ಬೇಕಾದ್ರೆ ಹೇಳ್ತಾರ್ರಿ, ಇವರೇ ಪಠ್ಯ ಪುಸ್ತಕದಲ್ಲಿ ಓದಿ ಬಂದಿಲ್ವಾ? ನಾವೆಲ್ಲ ಇತಿಹಾಸ ಓದಿ, ಯಾರು ಇತಿಹಾಸ ಓದೇ ಬಂದಿದ್ವಿ ನಾವು. ಇತಿಹಾಸನ ಅವ್ರು ಓದ್ಕೊಳ್ಳಿ. ಸ್ವಾತಂತ್ರ್ಯ ಹೋರಾಟದಲ್ಲಿ ಇವರು RSS ದವರು, ಬಿಜೆಪಿ ಅವರು ಎಲ್ಲಿದ್ರು ಅನ್ನೋದು ಅಶೋಕ್ ಅವ್ರಿಗೆ ಪ್ರಸ್ತಾಪ.